ಸಾಮೂಹಿಕ ವಿವಾಹದ ಹಿನ್ನೆಲೆಯಲ್ಲಿ ಗಡಿದಂ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯವನ್ನು ವಿಶೇಷ ಹೂಗಳಿಂದ ಅಲಂಕಾರ ಮಾಡಲಾಗಿತ್ತು. ಮುಖ್ಯದ್ವಾರದಿಂದ ವಿವಾಹ ವೇದಿಕೆಯವರೆಗೆ ಆಗಮಿಸುವ ದಾರಿ ನೂತನವಾಗಿ ಶೃಂಗಾರ ಮಾಡಲಾಗಿತ್ತು. ವೇದಿಕೆಯ ಪ್ರವೇಶದ್ವಾರ ನೋಡುವುದೇ ಆನಂದ ಎನ್ನುವ ರೀತಿಯಲ್ಲಿ ರೂಪಿಸಲಾಗಿತ್ತು. ಸುಮಾರು ಹತ್ತು ಸಾವಿರ ಜನರು ಒಮ್ಮೆಲೆ ಆಸೀನವಾಗುವಂತೆ ಆಸನಗಳ ವ್ಯವಸ್ಥೆ ಮಾಡಲಾಗಿತ್ತು. ದೂರ ಕುಳಿತಿರುವವರಿಗೆ ಕಾಣುವ ದೃಷ್ಟಿಯಿಂದ ಎಲ್ಇಡಿ ಪರದೆಗಳನ್ನು ಅಳವಡಿಸಲಾಗಿತ್ತು. ತಿರುಪತಿ ತಿರುಮಲ ದೇವಾಲಯದ ಮಾದರಿಯಲ್ಲಿಯೇ ಪ್ರಧಾನ ವೇದಿಕೆ ಸಿದ್ಧಪಡಿಸಲಾಗಿತ್ತು. ಅದೇ ವೇದಿಕೆಯಲ್ಲಿ ಕಲ್ಯಾಣೋತ್ಸವವೂ ನಡೆಯಿತು. ಉಚಿತ ಸಾಮೂಹಿಕ ವಿವಾಹಗಳಲ್ಲಿ ಇದೇ ಮೊದಲ ಬಾರಿಗೆ ನವದಂಪತಿಗಳೊಂದಿಗೆ ಅವರ ಪೋಷಕರು ಅಕ್ಕಪಕ್ಕದಲ್ಲಿ ಕುಳಿತು ತಮ್ಮ ಮಕ್ಕಳ ಮದುವೆ ಕಣ್ತುಂಬಿಕೊಂಡರು. ಪ್ರತಿ ಜೋಡಿಗೂ ಪ್ರತ್ಯೇಕವಾಗಿ ಪುರೋಹಿತರನ್ನು ವ್ಯವಸ್ಥೆ ಮಾಡಿದ್ದು ವಿಶೇಷವಾಗಿತ್ತು. ವೇದಬ್ರಹ್ಮ ನಾಗೇಂದ್ರ ಭಟ್ ನೇತೃತ್ವದಲ್ಲಿ ಕಲ್ಯಾಣೋತ್ಸವ ಹಾಗೂ ವಿವಾಹ ಮಹೋತ್ಸವದ ಧಾರ್ಮಿಕ ಕಾರ್ಯಗಳು ಶಾಸ್ತ್ರೋಕ್ತವಾಗಿ ಯಶಸ್ವಿಯಾಗಿ ನೆರವೇರಿದವು. ಇನ್ನು ಪ್ರತಿ ವರ್ಷದ ಸಂಪ್ರದಾಯದಂತೆ ಈ ವರ್ಷವೂ ಸಾಮೂಹಿಕ ವಿವಾಹಗಳಲ್ಲಿ ಮದುವೆಯಾದ ನವದಂಪತಿಗಳಿಗೆ ಸೀಮೆ ಹಸುವೊಂದನ್ನು ಕೊಡುಗೆಯಾಗಿ ನೀಡಿ ಶುಭ ಕೋರಿದರು. ನೂತನ ದಂಪತಿಗಳು ಶಾಸಕ ದಂಪತಿಗಳ ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆದರು.
ಈ ಒಂದು ಕಾರ್ಯಕ್ರಮ ನನ್ನ ಜೀವನದಲ್ಲಿ ಬಹಳ ಸಂತೋಷ ಕಾರ್ಯಕ್ರಮ ಇದು. ಇಪ್ಪತ್ತೆರಡು ವರ್ಷದ ಹಿಂದೆ ಒಂದು ಐವತ್ತು ಮದುವೆಗಳಿಂದ ಪ್ರಾರಂಭ ಮಾಡಿದ, ಆಲ್ಮೋಸ್ಟ್ ಐನೂರು ಮದುವೆಗಳ ತನಕ ಮಾಡ್ಕೊಂಡು ಬಂದೆ. ಈ ವರ್ಷ, ಹೋದ ವರ್ಷ ನನ್ನ ಮಗಂದು ಇದೇ ಮದುವೆಯಲ್ಲಿ ಮಾಡಿದ್ದರಿಂದ ಈ ವರ್ಷ ನೂರ ಒಂದು ಮದುವೆಗೆ ಸೀಮಿತಗೊಳಿಸಿ, ಉದ್ದೇಶ ಬಡವರು ಸಾಲ ಮಾಡಿ ಮದುವೆ ಮಾಡ್ಕೋಬಾರ್ದು, ಈ ಭಾಗದ ಒಬ್ಬ ಪ್ರಜೆಯಾಗಿ ನಾನು ಅವ್ರ ಸಹಾಯ ನಿಲ್ಬೇಕು ಅನ್ನೋ ದೃಷ್ಟಿಯಿಂದ ಮಾಡ್ತಾ ಇದ್ದೇನೆ ವಿನಃ ಯಾವುದೇ ರಾಜಕೀಯ ಇದರಲ್ಲಂತೂ ಇಲ್ಲ. ನಾನು ಮೊನ್ನೆ ಬಟ್ಟೆ ಕೊಡುವಾಗ ಹೇಳ್ದೆ ವಧುವರಿಗೆ, ಚುನಾವಣೆ ಬಂದಾಗ ನಾನು ಮದುವೆ ಮಾಡಿದ್ದೀನಿ, ನೀವು ಓಟ್ ಹಾಕ್ಬೇಡ್ರಿ, ನಿಮಗೆ ನಾನು ಜೀವನದಲ್ಲಿ ಸಹಾಯ ಹಾಕಿ ಮೊದಲೇ ವೇದಿಕೆ ಅಂತ ಹಾಕಿ ಅಂತ ಹೇಳಿದ್ದೀನಿ. ಆದ್ದರಿಂದ ಈ ನೂರೊಂದು ಮದುವೆಗೆ ಈಗ ಹಸುಗಳನ್ನು ಕೊಡ್ತಾ ಇದ್ದೀನಿ. ಅವ್ರು ಮುಂದೆ ಬಂದರೆ ಬೋರ್ವೆಲ್ ಹಾಕೊಡ್ಬೇಕು, ಒಂದು ವೆಹಿಕಲ್ ತಕ್ಕೊಡೋಣ ಅಂತ ನನ್ನ ಥಾಟ್ ಇದೆ. ಇದರಲ್ಲಿ ಅದನ್ನು ಕರೆದು ನಿಮ್ಮನ್ನು ಕರೆದು ಆ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತೀವಿ. ಈ ದಿನ ವಧುವರು ಯಾರೆಲ್ಲ ಮದುವೆ ಮಾಡಿಕೊಂಡ್ರು ಆ ಭಗವಂತ ಅವ್ರ ಆಯುರ ಆರೋಗ್ಯ ಐಶ್ವರ್ಯ ಎಲ್ಲ ನೀಡ್ಲಿ ಅಂತ ಭಗವಂತ ಕೊಡ್ತೀವಿ.
ಉಚಿತ ಸಾಮೂಹಿಕ ವಿವಾಹ ಮಹೋತ್ಸವ ಕಣ್ತುಂಬಿಕೊಳ್ಳಲು ಗಡಿದಂ ಕ್ಷೇತ್ರಕ್ಕೆ ಜನಸಾಗರವೇ ಹರಿದು ಬಂದಿತ್ತು. ಲಭ್ಯ ಮಾಹಿತಿಯಂತೆ ಇಪ್ಪತ್ತು ಸಾವಿರಕ್ಕೂ ಹೆಚ್ಚಿನ ಜನರು ಸಾಮೂಹಿಕ ವಿವಾಹಗಳಿಗೆ ಸಾಕ್ಷಿಯಾದರು. ಸಾಮೂಹಿಕ ವಿವಾಹ ಮಹೋತ್ಸವಕ್ಕೆ ಆಗಮಿಸಿದ್ದ ಸಾವಿರಾರು ಜನರಿಗೆ ಕುಳಿತು ಭೋಜನ ಸವಿಯುವ ವ್ಯವಸ್ಥೆ ಮಾಡಲಾಗಿತ್ತು. ಯಾವುದೇ ನೂಕು ನುಗ್ಗಲಿಗೆ ಅವಕಾಶವಾಗದ ರೀತಿಯಲ್ಲಿ ವ್ಯವಸ್ಥೆ ಮಾಡಲಾಗಿತ್ತು. ಜನಸಾಗರ ಹರಿದು ಬಂದ ಕಾರಣ ಗಡಿದಂ ಮುಖ್ಯ ರಸ್ತೆಯಲ್ಲಿ ಸಂಚಾರಕ್ಕೆ ಸ್ವಲ್ಪ ಮಟ್ಟಿನ ತೊಂದರೆಯಾದರೂ ಪೊಲೀಸರ ಅಗತ್ಯ ಕ್ರಮಗಳಿಂದ ತೀವ್ರ ರೂಪ ಪಡೆಯಲಿಲ್ಲ. ಪ್ರತಿ ವರ್ಷದ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳಿಗೆ ಅನೇಕ ಗಣ್ಯರು ಅತಿಥಿಗಳಾಗಿ ಆಗಮಿಸಿದ್ದರು. ವಿಶೇಷವಾಗಿ ವಿಐಪಿಗಳು ಆಗಮಿಸಿದಾಗ, ಹೊರಟಾಗ ಗದ್ದಲ, ಆತುರ, ತರಾತುರಿ ಕಂಡುಬರುತ್ತಿತ್ತು. ಈ ಬಾರಿ ಕಾರ್ಯಕ್ರಮಕ್ಕೆ ಯಾವುದೇ ಗಣ್ಯರನ್ನು ಕರೆಯದ ಕಾರಣ ಕಾರ್ಯಕ್ರಮ ಅತ್ಯಂತ ಅಚ್ಚುಕಟ್ಟಾಗಿ ಹಾಗೂ ನಿಗದಿತ ಸಮಯಕ್ಕೆ ಸರಿಯಾಗಿ ಪ್ರಾರಂಭಗೊಂಡು ಮುಕ್ತಾಯಗೊಂಡಿತು. ಭಾಷಣಗಳ ಅಬ್ಬರವೂ ಇರಲಿಲ್ಲ. R Ganesh, C T V news, Bagepalli.